ಏನು belagavi ಅಖಾಡದಲ್ಲಿ ಲೋಕಸಭಾ ಕ್ಷೇತ್ರದ ಪ್ರಚಾರಾರ್ಥಕವಾಗಿ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ಮೋದಿಜಿಯವರು ಈಗಾಗಲೇ ಬರ್ತಿದ್ದಾರೆ. ನಿನ್ನೆ ಕೂಡ ರಾಣಿ ಚೆನ್ನಮ್ಮನ ಜನ್ಮಸ್ಥಳ ಕಾಕತಿಯಲ್ಲಿ ವಾಸ್ತವವಾಗಿ ಉಳಿದಿರ್ತಕ್ಕಂಥ ಮೋದಿಜಿಯವರು ಇನ್ನು ಕೆಲವೇ ಕ್ಷಣಗಳಲ್ಲಿ ಬರ್ತಿದ್ದಾರೆ. ನೋಡ್ಬೋದು ನೀವು, ಸುಮಾರು ಸಂಖ್ಯೆಯ ಬಿಜೆಪಿಯ ಅಭಿಮಾನಿಗಳು, ಮೋದಿಜಿಯವರ ಅಭಿಮಾನಿಗಳನ್ನ ನೋಡ್ಬೋದು. ಅತಿ ವಿಜೃಂಭಣೆಯಿಂದ ಆ, ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಲೋಕಸಭೆ ಪ್ರಚಾರಾರ್ಥಕವಾಗಿ ಇರ್ತಕ್ಕಂಥ ಆ, ಏನು ಈ ಕಾರ್ಯಕ್ರಮ ಒಂದು ಅಭೂತಪೂರ್ವವಾದಂತಹ ಒಂದು ಆ, ಬೆಂಬಲವನ್ನು ವ್ಯಕ್ತಪಡಿಸಲು ಸಾವಿರಾರು ಸಹಸ್ರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಜಮಾಯಿಸಿದ್ದಾರೆ. ನೀವು ನೋಡ್ತಾ ಇರ್ಬೋದು ವೀಕ್ಷಕರೇ, ಒಂದು ಉತ್ತಮವಾದ ರೀತಿಯಾದಂತಹ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ನೀಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಅಭೂತಪೂರ್ವವಾದಂತಹ ಬೆಂಬಲವನ್ನ ಕೊಡ್ತಿರ್ತಕ್ಕಂತ ಈ ಎಲ್ಲ ಸಂಖ್ಯೆಯ ಒಂದು ಕಾರ್ಯಕರ್ತರನ್ನ ನೀವು ಕೂಡ ನೋಡ್ಬೋದು. ಒಂದು ಉತ್ತಮವಾದಂತಹ ಕಾರ್ಯಕರ್ತರು ಇವತ್ತು ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ನಮ್ಮ ಕಾರ್ಯಕ್ರಮ ಉದ್ದೇಶಿಸಿ ಮೋದಿಜಿಯವರ ಬೆಂಬಲಿತವಾಗಿ ಇವತ್ತು ನಮ್ಮ ಜೊತೆಗೆ ಏನು ಮಾಧ್ಯಮದ ವಕ್ತಾರರಾಗಿರ್ತಕ್ಕಂಥ ಎಫ್ ಎಸ್ ಸಿದ್ದನಗೌಡರು ನಮ್ಮ ಜೊತೆಲಿದ್ದಾರೆ. ಸರ್, ಏನು ಲೋಕಸಭೆ ಚುನಾವಣೆ ಪ್ರಚಾರಾತ್ಮಕವಾಗಿ ಇವತ್ತು ಮೋದಿಜಿಯವರ ಬೆಂಬಲವನ್ನು ಉದ್ದೇಶಿಸಿ ಏನು ಮೋದಿಜಿಯವರು ಬರ್ತಿದ್ದಾರೆ, ಆ ಒಂದು ಬೆಂಬಲ ಯಾವ ರೀತಿ ವ್ಯಕ್ತಪಡಿಸ್ತಾ ಇದ್ದಾರೆ?
belagavi ಬಹಳಷ್ಟು ಐತಿಹಾಸಿಕವಾಗಿರ್ತಕ್ಕಂಥ ಒಂದು ನಗರ. ಯಾಕಂತಂದ್ರೆ ಇಲ್ಲಿ ಮಹಾತ್ಮ ಗಾಂಧೀಜಿಯವರು ಬಂದು ವಾಸ್ತವ್ಯವನ್ನು ಮಾಡಿರ್ತಕ್ಕಂಥದ್ದು. ಅದಾದ ನಂತರ ಒಬ್ಬ ವಿಶ್ವವಿಖ್ಯಾತವಾಗಿರ್ತಕ್ಕಂಥ ಒಬ್ಬ ರಾಷ್ಟ್ರೀಯದಿಂದ ಭಾರತ ದೇಶದ ವಿಶ್ವವಿಖ್ಯಾತ ನಾಯಕ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು belagavi ಒಳಗಡೆ ವಾಸ್ತವ್ಯವನ್ನು ಮಾಡಿರ್ತಕ್ಕಂಥದ್ದು belagavi ನಗರಿಗರಿಗೆ ಅಷ್ಟೇ ಅಲ್ಲ, ಇಡೀ ರಾಜ್ಯವೇ ಒಂದು ಹೆಮ್ಮೆ ಪಡ್ತಕ್ಕಂಥ ವಿಷಯ. ಹೀಗಾಗಿ ನರೇಂದ್ರ ಮೋದಿ ಅವರ ಬರುವಿಕೆಯನ್ನ ಲಕ್ಷಾಂತರ ಜನ ಇವತ್ತು ಸ್ವಯಂ ಸ್ಫೂರ್ತಿಯಾಗಿ ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅದರ ಜೊತೆಗೆ ಬೆಳಗಿನ ಆರು ಗಂಟೆಯಿಂದ ಕೂಡ ಇವತ್ತು ಜನ ಬೆಂಬಲ, ಜನ ಸಮೂಹವೇ ಒಂದು ಯುದ್ಧೋಪಾದಿ ಒಳಗಡೆ ಬರ್ತಕ್ಕಂಥ ವ್ಯವಸ್ಥೆಯನ್ನು ನೋಡ್ತಾ ಇದ್ದೀವಿ. ಮಾಡಿರ್ತಕ್ಕಂಥ ವ್ಯವಸ್ಥೆಗಳು ಕೂಡ ಇವತ್ತು ಸೇರಿರ್ತಕ್ಕಂಥ ಜನಕ್ಕೆ ಸಾಲ್ತಾ ಇಲ್ಲ ಅಂತಕ್ಕಂಥದ್ದು. ಇವತ್ತು ಬಹಳಷ್ಟು ಪ್ರಚಾರಾರ್ಥಕವಾಗಿ ಅನ್ನೋಕ್ಕಿಂತ ವಿಜಯೋತ್ಸವದ ರೀತಿ ಒಳಗಡೆ ಎಲ್ಲ ಜನರು ಕೂಡ ಇದ್ದಾರೆ ಅಂತಕ್ಕಂಥದ್ದು ಹೇಳ್ಬೇಕು.
ಏನು ಮೋದಿಜಿಯವರ ಎಫೆಕ್ಟ್ ಆಗ್ತಿದೆಯಾ ಈ ಲೋಕಸಭೆ?
ಮೋದಿ ಅವರು ಬರೋಕ್ಕಿಂತ ಮುಂಚೆನೆ ಈ ರೀತಿಯಾಗಿ ಇರುವಾಗ ಮೋದಿ ಅವರ ಇಫೆಕ್ಟ್ ಇಡೀ ಜಗತ್ತೇ ಮೆಚ್ಕೊಂಡಾಗ belagaviಯಲ್ಲಿ ಅದು ಹಂಡ್ರೆಡ್ ಪರ್ಸೆಂಟ್ ಇಫೆಕ್ಟ್ ಆಗೇ ಆಗುತ್ತೆ.
ಏನು ಅಭೂತಪೂರ್ವ ಬೆಂಬಲವನ್ನು ವ್ಯಕ್ತಪಡಿಸ್ತಕ್ಕಂಥ ಮೋದಿಜಿಯವರ ಒಂದು ಈ ಕಾರ್ಯಕ್ರಮಕ್ಕೆ ಅತ್ಯಂತ ರೀತಿ ಬೆಂಬಲವನ್ನು ಸಿಗ್ತದೆ. ಲೋಕಸಭೆ ಕ್ಷೇತ್ರ ಅಲ್ಲದೆ ಸುಮಾರು ಇಡೀ ದೇಶದಲ್ಲಿನೇ ಮೋದಿ ಪರ ಹವಾ ಇದೇ ಇದ್ದೇ ಇದೆ ಅಂತೇಳಿ ಕಾರ್ಯಕರ್ತರು ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮ್ರಾಮನ್ ಗಣೇಶ್ ನಲ್ವಡೆ ಜೊತೆ kittur Kranti TV, Mahantesh Hiremath.